ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಪೂಜೆಗಳು ತುಂಬ ಮಾಡ್ತೀರಾ?
ಹೌದು ಸರ್, ಮಾಡ್ತೀವಿ ಸರ್.
ನಮ್ಮಲ್ಲಿ ಸಾಕಷ್ಟು ಜನ ಒಳ್ಳೆ ಒಳ್ಳೆ ಪೂಜೆಗಳು, ಕೆಲವೊಂದು ರೀತಿ ಸಮುದ್ರದ್ದು ಸ್ನಾನಗಳು ಮಾಡಿಸೋದು, ನದಿ ಸ್ನಾನಗಳು, ಕೆಲವೊಂದು ಪವಿತ್ರವಾದ ಸ್ನಾನಗಳಾಗ್ತವೆ.
ಹೌದು ಸರ್. ಹ್ಞೂ
ಆಮೇಲೆ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಕೆಲವೊಂದಷ್ಟು ಪೂಜೆಗಳು, ಇವೆಲ್ಲನೂ ಸಜೆಷನ್ಸು ಸಾಕಷ್ಟು ನಮ್ಮಲ್ಲಿ ಕೊಡ್ತಾರೆ.
ಹೌದು ಸರ್.
ಸೊ ನೀವು ಕೂಡ ಇದೇ ದಾರಿಯಲ್ಲಿ ಇರೋದ್ರಿಂದ ನಮ್ಮ ವೀಕ್ಷಕರಲ್ಲಿ ಸಾಕಷ್ಟು ಸಮಸ್ಯೆಗಳು ಇರ್ತವೆ.
ಹ್ಞೂ ಹ್ಞೂ
ಒಬ್ಬೊಬ್ರಿಗೂ ಒಂದೊಂದು ವೆರೈಟಿ ವೆರೈಟಿ ತೊಂದರೆಗಳು.
ಹೌದು.
ಕೆಲವೊಂದು ರೀತಿ ಈ ಅಮಾವಾಸ್ಯೆ ಆಗ್ಬೋದು, ಇಲ್ಲ ಈ ಥರ ನದಿ ಸ್ನಾನಗಳಾಗ್ಬೋದು, ಇಲ್ಲ ಸಮುದ್ರ ಸ್ನಾನಗಳಾಗ್ಬೋದು.
ಹ್ಞೂ ಹೌದು. ಹ್ಞೂ
ಯಾವ ರೀತಿ ಮನುಷ್ಯನಿಗೆ ಒಂದು ಬೆಳವಣಿಗೆ ಕೊಡೋದು, ಇಲ್ಲ ಅವನಲ್ಲಿರೋ ಸಮಸ್ಯೆ ದೋಷಗಳನ್ನ ಸರಿಪಡಿಸೋದು, ಇವುಗಳಿಗೆ ಸಂಬಂಧಪಟ್ಟಂತೆ ಆ ದಿನಗಳಲ್ಲಿ, ಆ ಸ್ನಾನಗಳಲ್ಲಿ, ಇಲ್ಲ ಆ ಒಂದು ಪೂಜೆಗಳಲ್ಲಿ ಅವನನ್ನು ಯಾವ ರೀತಿ ಚೇಂಜ್ ಮಾಡ್ಬೋದು.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿಗೆ ಇಂಥದ್ದು ಸಮಸ್ಯೆಗಳಿದ್ದಾಗ ಅವುಗಳನ್ನ ಹೊರಗಡೆ ತೆಗಿಬೇಕಂದ್ರೆ ಆ ದಿನಗಳಲ್ಲಿ ಏನೆಲ್ಲ ಒಂದಷ್ಟು ವಿಚಾರಗಳನ್ನ ನೀವು ಬಳಸ್ಕೊಂಡು ಸರಿ ಮಾಡೋಕ್ಕೆ ಸಾಧ್ಯ?
ಹ್ಞೂ ನೋಡಿ ಸರ್, ತುಂಬ ಜನಕ್ಕೆ ತುಂಬ ಸಮಸ್ಯೆಗಳಿರುತ್ತೆ. ಕೆಲವರ ಈಗ ಯಾರೋ ಒಬ್ಬರು, ಕೆಲವರು ಇದು ಎಷ್ಟು ಇದು ಯೂಸ್ಫುಲ್ ಅಂದರೆ ನಮ್ಮ ವೀಕ್ಷಕರಿಗೆ ಇದು ತುಂಬ ದೊಡ್ಡ ಅನುಕೂಲ ಆಗುತ್ತೆ. ಇದು ಯಾವ ಥರ ಮಾಡ್ಕೋಬೇಕು ಅಂತಂದರೆ, ಪ್ರತಿ ಅಮಾವಾಸ್ಯೆ ದಿನ ನಾನು ಕೊಡೋ ತಂತ್ರನ ಇವ್ರು ಮಾಡಿಕೊಂಡ್ರೆ ಇವ್ರಿಗೆ ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ, ಮತ್ತು ಮನೆಯಲ್ಲಿ ಏನೇ ತೊಂದರೆಗಳಿದ್ರು, ಯಾರಿಗೆ ಜಾಬ್ ಸಿಗ್ತಾ ಇಲ್ಲ, ಕೆಲಸಗಳಾಗ್ತಾ ಇಲ್ಲ, ಒಂಥರ ಮಂಕ್ ಬಡ್ದಿದೆ, ಮೈಯಲ್ಲಿ ನೆಗೆಟಿವ್ಸ್ ಇದೆ, ದೋಷಗಳಿದೆ ಅಂದರೆ ಇದು ಹೋಗುತ್ತೆ.
ಹ್ಞೂ
ನೋಡಿ, ಸಮುದ್ರದಿಂದನೇ ನಾವು ಉಪ್ಪು ತಯಾರಿಸ್ತೀವಿ.
ಉಪ್ಪು.
ಉಪ್ಪು, ಆ ಉಪ್ಪಲ್ಲಿ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ಪ್ರತಿದಿನವೂ ನಾವು ಉಪ್ಪು ಬಳಸ್ತಾನೆ ಇರ್ತೀವಿ.
ಹ್ಞೂ
ಪ್ರತಿದಿನವೂ ಉಪ್ಪು ಬೇಕೇ ಬೇಕು. ಮನುಷ್ಯನಿಗೆ ಉಪ್ಪಿಲ್ಲ ಅಂದರೆ ಇರೋಕ್ಕಾಗಲ್ಲ.
ಊಟಕ್ಕೆ ಬೇಕಲ್ಲ.
ಊಟಕ್ಕೆ ಅದೇನೋ ಹೇಳ್ತಾರಲ್ಲ, ನಮ್ಮ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ಆ ರುಚಿನೇ ಅಷ್ಟು. ಉಪ್ಪು ಹಾಕಿಲ್ಲ ಅಂದರೆ ಸಾಂಬಾರೇ ಚೆನ್ನಾಗಿರಲ್ಲ.
ಹೌದು ಹೌದು.
ಈ ತಂತ್ರಗಳನ್ನೆಲ್ಲ ಮಾಡ್ಕೊಂಡು ಯಾವ ಥರ ಮಾಡ್ಕೋಬೇಕು ಅಂತಂದರೆ, ಈ ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ, ನೆಗೆಟಿವ್ಸ್ ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ಇದು ಒಂದು ಪುಣ್ಯಕ್ಷೇತ್ರಗಳಲ್ಲೇ ಹೋಗಿ ಮಾಡ್ಕೋಬೇಕು.
ಹ್ಞೂ
ಇಲ್ಲ ಅಂದರೆ ಒಂದು ಪರ್ಟಿಕ್ಯುಲರ್ಲಿ ಇಂಥ ದಿನ ಅಂತಲೇ ಇದೆ, ಆ ದಿನದಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
ಈ ಕೆಲವೊಂದು ಜಾಗ, ಈಗ ಇದು ದಡದಲ್ಲಿರೋ ದೇವಸ್ಥಾನ ಇರಬೇಕು, ಸಮುದ್ರನೇ ಇರಬೇಕು, ಅದು ತುಂಬ 100% ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದಡದಲ್ಲಿ ದೇವಸ್ಥಾನ ಇರಬೇಕು, ಸಮುದ್ರನೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಂಥ ಜಾಗಗಳಲ್ಲಿ ಹುಡ್ಕೊಂಡೋಗಿ ಇವರು ಅಮಾವಾಸ್ಯೆ ತುಂಬ ಶ್ರೇಷ್ಠ ದಿನ.
ಹ್ಞೂ
ಅಮಾವಾಸ್ಯೆ ದಿನ ಸಮುದ್ರದಲ್ಲಿ ಒಂದು ಉಪ್ಪು, 3 ಇಡೀ ಉಪ್ಪು ತಗೊಂಡು ಅವ್ರಿಗೆ ತಲೆಗೆ 3 9 ಬಾರಿ ಈ ಥರ ಇಳಿ ತಗೊಂಡು ಆ್ಯಂಟಿ ಕ್ಲಾಕ್ ವೈಸ್ ಈ ಥರನೂ ಮಾಡಿಕೊಂಡು ತಲೆಯಿಂದ ಕಾಲಿಗೆ ಒಂದು 3 3 ಸತಿ 9 9 ಸತಿ ಇಳಿ ತಗೊಂಡು ಅಮಾವಾಸ್ಯೆ ದಿನ ಸಮುದ್ರ ಸ್ನಾನ ಮಾಡಬೇಕು.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಸಮುದ್ರದಲ್ಲಿ ಉಪ್ಪನ್ನೇ ತೊಗೊಂಡೋಗಿ ಉಪ್ಪನ್ನ ಇಳಿ ತೆಗೆದು ಸಮುದ್ರದಲ್ಲೇ ಸ್ನಾನ ಮಾಡಬೇಕು.
ಹ್ಞೂ
ಅಮಾವಾಸ್ಯೆ ದಿನ ಮಾಡಿ ಅದನ್ನು ಅವರು ಕೈಯಲ್ಲಿ ನೀರು ಹಿಡ್ಕೊಂಡು ಬೇಡ್ಕೋಬೇಕು, ನಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗಲಿ ಅಂತ.
ಹ್ಞೂ ಹ್ಞೂ
ಸಮುದ್ರದಲ್ಲಿ ಮುಳುಗಿ ಸ್ನಾನ ಮಾಡಿ ಆ ದಡದಲ್ಲಿರೋ ದೇವಸ್ಥಾನನ ದರ್ಶನ ಮಾಡಿ ಅರ್ಚನೆ ಪೂಜೆಗಳನ್ನ ಮಾಡ್ಕೊಂಡು ಬರಬೇಕು.
ಹ್ಞೂ ಹ್ಞೂ
ಅವತ್ತಿನ ದಿನ ಅವರು ಏನು ಬಟ್ಟೆ ಹಾಕ್ಕೊಂಡು ಹೋಗಿರ್ತಾರೆ ಮನೆಯಿಂದ, ಅದು ಬಟ್ಟೆನ ಮನೆಗೆ ವಾಪಸ್ ತೊಗೊಂಡು ಬರಬಾರ್ದು. ಅದು ಕೂಡ ತುಂಬ ಇಂಪಾರ್ಟೆಂಟು.
ಓಕೆ.
ಹಂಗಂತ ಸಮುದ್ರದಲ್ಲಿ ಎಸಿಬಾರ್ದು.
ಹ್ಞೂ
ಕಲುಷಿತ ಆಗುತ್ತೆ, ಪರಿಸರ ಮಾಲಿನ್ಯ.
ಇಲ್ಲ, ವಾಶ್ ಮಾಡ್ಬೋದಾ?
ದಡದಲ್ಲಿ ಬೇಡ ಸರ್.
ವಾಶ್ ಮಾಡಿ ತರ್ಬೋದಾ?
ಅದು ಒಂದು ಜೊತೆ ಬಟ್ಟೆ ಸಮುದ್ರದಲ್ಲಿ ಹೋಗ್ಬಿಟ್ರೆ ಏನು ಬಡತನ ಏನು ಬಂದ್ಬಿಡಲ್ಲ. ನಮ್ಮಲ್ಲಿರೋ ದೋಷಗಳು ನಿವಾರಣೆ ಆಗಬೇಕಾದ್ರೆ ವರ್ಷಕ್ಕೆ ಒಂದು ಬಾರಿ ಯಾವುದೇ ನದಿ ಸ್ನಾನ ಆಗಲಿ, ಸಮುದ್ರ ಸ್ನಾನ ಆಗಲಿ, ನಮ್ಮಲ್ಲಿರೋ ಬಟ್ಟೆ ಪೂರ್ತಿ ಏನು ಹಾಕ್ಕೊಂಡು ಹೋಗಿರ್ತೀವಿ ಮನೆಯಿಂದ, ಅದನ್ನು ನದಿ ಹತ್ರ ಬಿಟ್ಬಿಟ್ಟು ಬರೋದು ಒಳ್ಳೆಯದು.
ಅಂದರೆ ನದಿಗೆ ಹಾಕ್ಬಾರ್ದು, ಪಕ್ಕದಲ್ಲಿ.
ನದಿಗೆ ಹಾಕ್ಬಾರ್ದು. ನದಿ ದಡದಲ್ಲಿ ತುಂಬ ಜನ ಹಾಕಿರ್ತಾರೆ, ಅಲ್ಲಿ ಸುಡ್ಬೋದು ಸರ್.
ಇಲ್ಲ, ಸುಟ್ಟು ಬಿಡ್ಬೋದಾ ಅಲ್ಲಿ?
ಬಟ್ಟೆನ ಸಾಮಾನ್ಯವಾಗಿ ಯಾರೂ ಸುಡಲ್ಲ ಅಲ್ಲಿ.
ಹ್ಞೂ
ಈಗ ನೋಡಿ ಸರ್, ನಾವು ಶಬರಿಮಲೆಗೆ ಹೋಗಾಗ, ಓಂ ಶಕ್ತಿ ಮಲೆಗೆ ಹೋಗಾಗ ತುಂಬ ಜನ ಸಮುದ್ರದ ದಡದಲ್ಲಿ, ನದಿ ದಡಗಳಲ್ಲಿ ರಾಶಿ ರಾಶಿ ಬಟ್ಟೆನ ಅಲ್ಲೇ ಬಿಟ್ಬಿಟ್ಟು ಬರ್ತಾರೆ. ನಾವು ಎಲ್ಲ ಕಡೆ ನೋಡಿರ್ತೀವಿ.
ಹ್ಞೂ
ಅದನ್ನೇ ನಾವು ನಮ್ಮ ವೀಕ್ಷಕರು ಫಾಲೋ ಮಾಡಲ್ಲ.
ಹ್ಞೂ ಹ್ಞೂ
ಮಾಲೆ ಹಾಕಿದಾಗ ಮಾತ್ರ ನೀರಲ್ಲಿ ಬಿಡಬೇಕಂತೇನಿಲ್ಲ. ಈ ಪರ್ಟಿಕ್ಯುಲರ್ ದಿನ, ಅಮಾವಾಸ್ಯೆ ದಿನ ತುಂಬ ಶ್ರೇಷ್ಠ. ಮನುಷ್ಯನಲ್ಲಿರೋ ನೆಗೆಟಿವ್ಸ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಅವತ್ತಿನ ದಿನ ಸಮುದ್ರ ಸ್ನಾನ ಮಾಡಬೇಕು. ಉಪ್ಪನ್ನ ಇಳಿ ತಗೊಂಡು ಸಮುದ್ರದಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಕೊಂಬಂದರೆ ತುಂಬ ಒಳ್ಳೆಯದು. ಹಳೆ ಬಟ್ಟೆನ ದಡದಲ್ಲೇ ಬಿಟ್ಬಿಟ್ಟು ಬನ್ನಿ, ನೀರಿಗೂ ಹಾಕ್ಬೇಡಿ, ಎಲ್ಲೋ ಹರಿಯೋಕ್ಕೂ ಬಿಡಬೇಡಿ. ಅದು ಹೋಗಿ ಎಲ್ಲೋ ಸಿಕ್ಕಾಕೊಂಡು ಬ್ರಿಡ್ಜಲ್ಲೋ ಒಂದು ನಾಲೆಲ್ಲಿ ಸಿಕ್ಕಾಕೊಂಡು ಅವ್ರಿಗೆ ತೊಂದರೆಗಳಾಗುತ್ತೆ.
ಅಂದರೆ ಅಲ್ಲಿ ಡಸ್ಟ್ಬಿನ್ ಇದ್ದರೆ, ಆ ಥರ ವ್ಯವಸ್ಥೆ ಇದ್ದರೆ ಇಡ್ಬೋದು.
ಡಸ್ಟ್ಬಿನ್ ಇರುತ್ತೆ ಕೆಲವೊಂದು ಜಾಗದಲ್ಲಿ, ಆಚೆನೂ ಬೇಡ ಸರ್.
ಇಲ್ಲ ಸುಮ್ಮನೆ ಆಚೆ ಹಾಕಿ ಬಂದರೆ ಚೆನ್ನಾಗಿ ಕಾಣಲ್ಲ,
ತುಂಬ ಜನ ಹಾಕಿ ಅದಕ್ಕೆ ಅಂತ ಜಾಗ ಮಾಡಿರ್ತಾರೆ, ಅಲ್ಲಿ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡಿಕೊಂಡು ಭಕ್ತಿಯಿಂದ ಬೇಡ್ಕೊಂಡು ಅವರು ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು, ಆ ದಡದಲ್ಲಿರೋ ದೇವ್ರನ್ನ ತಿಳ್ಕೊಂಡು ಅವತ್ತು ಭಕ್ತಿಯಿಂದ ಸ್ನಾನ ಮಾಡ್ಕೊಂಡು ಬರಬೇಕು.
ಚೆನ್ನಾಗಿರಲ್ಲ, ನೀಟಾಗಿರಲ್ಲ.
ಅವತ್ತು ಒಂದು ದಿನ ಶುದ್ಧವಾಗಿರಬೇಕು, ಸಸ್ಯ ಆಹಾರ ಸೇವನೆ ಮಾಡಬೇಕು, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಒಂದು ದಿನ.
ಹ್ಞೂ ಓಕೆ.
ಅದು ಮಾಡಿದ್ರೆ ತುಂಬ ಒಳ್ಳೆಯದು. ಏನೇ ಡ್ರಿಂಕ್ಸ್ ಪಂಕ್ಸು ಸಿಗರೇಟು ಚಟಗಳಿದ್ರೆ ಬಿಡಬೇಕು ಅವತ್ತು ಒಂದು ದಿನ ಬಿಟ್ಟರೆ ತೊಂದರೆ ಏನೂ ಆಗೋದಿಲ್ಲ. ಒಂದು ದಿವಸಕ್ಕೆ ಅವ್ರಿಗೆ ತುಂಬ 99% ಒಳ್ಳೆಯದಾಗುತ್ತೆ. ಇದು ನಮ್ಮ ವೀಕ್ಷಕರು ಮಾಡ್ಕೊಂಡ್ಲಿ ಅಂತ ನನ್ನ ಮನವಿ ಮತ್ತು ನಾನು ತಿಳಿಸಿಕೊಡ್ತಾ ಇದ್ದೀನಿ.
ಸೂಪರ್. ಇದು ಅವರ ಕರ್ಮಗಳು ಕಳೀತದ ಇಲ್ಲ ದೋಷಗಳು ಕಳೀತದ, ಯಾವ ಥರದ್ದು?
ಅವ್ರ ಕರ್ಮನೂ ಕಳೆಯುತ್ತೆ, ದೋಷ ಕಳೆಯುತ್ತೆ, ಹಣಕಾಸಿನ ಅಭಿವೃದ್ಧಿ. ಎಷ್ಟೋ ಜನ ಹಣ ಬೇಕು ಬೇಕು ಅಂತ ಇರ್ತಾರೆ, ಹಣ ನಿಲ್ಲೋದಿಲ್ಲ ಕೈಯಲ್ಲಿ. ದುಡಿತಾ ಇರ್ತಾರೆ, ಎಷ್ಟೇ ದುಡಿದ್ರೂ ಹಣ ನಿಲ್ಲೋದಿಲ್ಲ. ಸುಮಾರು 99% ದೋಷಗಳು ನಿವಾರಣೆ ಆಗುತ್ತೆ ಸರ್. ಸುಮಾರು ದೋಷಗಳು ಅಂದರೆ ಮೈಯಲ್ಲಿರೋ ನೆಗೆಟಿವ್ಸು, ಏನೋ ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗುತ್ತೆ. ವರ್ಷಕ್ಕೊಂದ್ಸತಿ ಇದನ್ನು ಮಾಡ್ಕೊಂಬರೋದು ಒಳ್ಳೆಯದು. ಅಮಾವಾಸ್ಯೆ ತುಂಬ ಪವರ್ಫುಲ್ಲು. ಪ್ರತಿ ಅಮಾವಾಸ್ಯೆ ಮಾಡ್ತೀನಿ ಅಂದರೂ ಏನೂ ತೊಂದರೆ ಇಲ್ಲ, ಮಾಡ್ಕೋಬೋದು.
ಸಮುದ್ರ ಸ್ನಾನ ಶ್ರೇಷ್ಠ.
ಆದರೆ ಬಟ್ಟೆ ಮಾತ್ರ ವರ್ಷಕ್ಕೆ ಒಂದ್ಸತಿನೇ ಬಿಡಬೇಕು.
<laughs>
ವಾರ ತಿಂಗಳ ತಿಂಗಳ ಬಟ್ಟೆ ಬಿಡ್ತೀನಿ ಅಂದರೆ ಅದು ಬೇರೆ ದೋಷ ಪ್ರಾಬ್ಲಮ್ ಆಗಿಬಿಡುತ್ತೆ ಇವ್ರಿಗೆ, ದೋಷ ಬಂದ್ಬಿಡುತ್ತೆ, ರಿವರ್ಸ್ ಬಂದ್ಬಿಡುತ್ತೆ ದೋಷ.
ಹೌದಾ? ಓಕೆ. ಸೊ ಈ ಥರ.
ವರ್ಷಕ್ಕೆ ಒಂದು ಬಾರಿ ಬಟ್ಟೆ, ಮೈಯಲ್ಲಿರೋ ಬಟ್ಟೆನ ನದಿ ಸ್ನಾನ ಮಾಡಿದಾಗ ಅಲ್ಲೇ ಬಿಟ್ಬಿಟ್ಟು ಬಂದರೆ ನಮ್ಮಲ್ಲಿರೋ ದರಿದ್ರ ಕಳೆಯುತ್ತೆ, ನಮ್ಮಲ್ಲಿರೋ ದೋಷಗಳು ಕಳೆಯುತ್ತೆ. ನಮಗೆ ಎಷ್ಟೋ ಜನ ಶಾಪ ಹಾಕಿರ್ತಾರೆ, ಎಷ್ಟೋ ಜನ ಶ್ರೀ ಶಾಪ, ಆ ದೋಷ ಈ ದೋಷ ಶಾಪಗಳು, ಮತ್ತು ಎಷ್ಟೋ ಪ್ರಾಣಿ ಪಕ್ಷಿಗಳನ್ನ ಸಾಯಿಸಿರ್ತೀವಿ ನಮಗೆ ಗೊತ್ತಾಗ್ದಿರನೇ ಗೊತ್ತಿದ್ದು, ಇವೆಲ್ಲ ದೋಷಗಳು ಹತ್ಯೆ ನಿವಾರಣೆ ಆಗೋದಕ್ಕೆ ಇವೆಲ್ಲ.
ಹ್ಞೂ
ಈಗ ಬ್ರಹ್ಮ ಹತ್ಯೆ ನಿವಾರಣೆಗೆ ನಮ್ಮ ಬ್ರಹ್ಮ ಗುರೂಜಿ ದೇವರು ಶಿವ ಏನೇನೋ ಅವರು ಸಹ ಆ ಟೈಮ್ಗೆ ಪರಿಹಾರ ಮಾಡಿಕೊಂಡ್ರು.
ಶಿವ, ಈಶ್ವರ.
ಅದೇ ಥರನೇ ನಮ್ಮಲ್ಲಿರೋ ದೋಷಗಳು ನಿವಾರಣೆ ಆಗೋದಕ್ಕೆ ಸಮುದ್ರ ಸ್ನಾನ ತುಂಬ ಪವರ್ಫುಲ್ಲು, ತುಂಬ ವರ್ಕ್ ಆಗುತ್ತೆ ಸರ್ ಇದು.
ಹ್ಞೂ. ಸೊ ವೀಕ್ಷಕರೇ, ಸಮುದ್ರಕ್ಕೆ ಎಲ್ಲರೂ ಹೋಗ್ತೀರಾ, ಟ್ರಿಪ್ ಥರ ಹೋಗ್ತೀರಾ, ಬಟ್ ಇದು ನೋಡಿ ಒಂದು ಒಳ್ಳೆ ಸೀಕ್ರೆಟ್ ಹೇಳಿದ್ದಾರೆ. ಅಮಾವಾಸ್ಯೆಗಳಲ್ಲಿ ಹೋದಾಗ ಅಮಾವಾಸ್ಯೆ ದಿನಗಳಲ್ಲಿ ಈ ಥರದ್ದೊಂದು ತಮ್ಮಲ್ಲಿರೋ ದೋಷ ಕಳ್ಕೋಬೇಕು ಅಂದಾಗ ಅವ್ರು ಹೇಳಿದ್ದಂಗೆ ಉಪ್ಪನ್ನ ಇಳಿ ತೆಗೆದು ಸಮುದ್ರದಲ್ಲಿ ಸ್ನಾನ ಮಾಡಿ, ಪಕ್ಕದಲ್ಲಿ ದಡದಲ್ಲಿ ದೈವ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನದ್ದು ಒಂದು ದರ್ಶನ ಪಡ್ಕೊಂಡು ಬಂದರೆ ಆಲ್ಮೋಸ್ಟು ಸಾಕಷ್ಟು ದೋಷ ಮೈಯಿಂದ ಹೋಗುತ್ತೆ, ಒಂದು ಶುದ್ಧಿ ಆಗುತ್ತೆ ಅಂತ. ತುಂಬ ಚೆನ್ನಾಗಿದೆ. ಇದನ್ನು ಸಾಕಷ್ಟು ಜನ ಇದರಿಂದ ನಮ್ಮ ಪೂರ್ವಿಕರು ಕೂಡ ಸಮುದ್ರ ಸ್ನಾನ ಶ್ರೇಷ್ಠ ಅಂತ ಹೇಳ್ತಾನೆ ಬಂದಿದ್ದರು. ಆ ಒಂದು ವಿಧಾನಗಳು ನೋಡಿದ್ರೆ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಇನ್ನೂ ಶ್ರೇಷ್ಠ ಆಗುತ್ತೆ. ಸಾಕಷ್ಟು ಇದು ನಮ್ಮ ಕಲ್ಚರು, ನಾವು ಇದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ಅದನ್ನು ಬಳಸ್ಕೊಬೇಕು ನಾವು. ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ಹಾಗಾಗಿ ಈ ವಿಡಿಯೋಗಳಲ್ಲಿ ತಿಳ್ಕೊಂಡು ಮತ್ತಷ್ಟು ಜನ ಸ್ನೇಹಿತರಿಗೆ ಹಂಚಿ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.